ಹೆಸರು?
ಹನುಮಂತು.
ಯಾವ ಊರವರು ಸರ್? ಮಂಡ್ಯ.
ಮಂಡ್ಯ.
ಸರ್, ಈಗ ನಗರಸಭೆ ಎಲೆಕ್ಷನ್ ಆಗ್ತಾ ಇದೆ. ಆಯಿತು.
ಆಯ್ತಲ್ಲ ಸರ್.
ಕುಮಾರಸ್ವಾಮಿ ಅವರು ಬಂದ ಮೇಲೆ 18 ಇತ್ತು ಅವ್ರದ್ದು ಸದಸ್ಯರು. 19 ಬರೋದಕ್ಕೆ ಭಾಳ ಕಷ್ಟಪಟ್ಟು ಬಹುಮತವನ್ನು ತಗೋಬೇಕಾಯಿತು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ? 18 ಇದ್ರೂ ತಗೊಳ್ಳೋದಕ್ಕೆ ಕಷ್ಟ ಆಯಿತು.
ಹಾಂ, ಮಂಡ್ಯ ಜಿಲ್ಲೆಯಲ್ಲಿ ಯಾವಾಗಲೂ ದಳನೇ ಇರೋದು.
ಹ್ಞೂ.
ಹಂಗಾಗಿ ಎಲ್ಲರ ಒಲವು ದಳದ ಕಾರ್ಪೊರೇಟ್ರುಗಳೇ ಆಗಬೇಕು ಅನ್ನೋದೊಂದು ಆಸೆ ಇತ್ತು.
ಹಾಂ.
ಎಲ್ಲ ಮಂಡ್ಯ ಜಿಲ್ಲೆ ಎಲ್ಲ ಅಭಿಮತವೂ ಅವ್ರದ್ದೇ ಇತ್ತು, ದಳದವರೇ ಬರಬೇಕು ಯಾರು ಅಂತ. ಹೋದ ಕಾಂಗ್ರೆಸ್ನವ್ರು ಆಗಿತ್ತಲ್ಲ, ಹಂಗಾಗಿ ಏನೋ ಒಂದು ಬ್ಯಾಲೆನ್ಸ್ ಮಾಡಿ ಕುಮಾರಸ್ವಾಮಿ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಅಲ್ಲ, ಕಷ್ಟಪಟ್ಟು ಮಾಡಿದಷ್ಟು.
ಕಷ್ಟಪಟ್ಟೇನಿಲ್ಲ, 9 ಅಂದರೆ ಆಗಿದೆ, ಅದು ಏನಿಲ್ಲ ಆಗಿದೆ.
ಹಾಂ. ಹ್ಞೂ.
ಆ ಥರದ್ದೇನಿಲ್ಲ, ದಳದ ಬೆಲ್ಟಿದ್ದು ಮಂಡ್ಯ, ಹಂಗಾಗಿ ಆಗಿದೆ.
ಹ್ಞೂ. 19 ತಗೊಳ್ಳೋದಕ್ಕೆ ಇಷ್ಟೊಂದು ಕಷ್ಟಪಡಬೇಕಾಗಿತ್ತು? 18 ಸದಸ್ಯರಿದ್ದರು JDS ಅಲ್ಲಿ.
JDS ಅಂದರೆ ಒಂದೊಂದು ಸಲ ಹಂಗೆ ಅನಿವಾರ್ಯ ಆಯ್ತದೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಅನಿವಾರ್ಯತೆ ಎಂತೆಂಥ ಸರ ಅನಿವಾರ್ಯತೆ ಆಗಿಲ್ವಾ? ಹಾಂ, ಸುಮಾರು ನಮ್ಮ ವಿಧಾನಸೌಧದಲ್ಲಿ ಒಂದು ಸರಿ ಬ್ಯಾಲೆನ್ಸ್ ಮಾಡ್ಕೊ ಸರ್ಕಾರ ನಿರ್ವಹಣೆ ಮಾಡಿಲ್ವಾ? ಸರ್ಕಾರ ಮಾಡಿ ಅಷ್ಟು ನಗ್ಗಿ ಮುಂದೆ ಹೋಗಿ ತಿರುಗಿ ಅಲ್ಲೇ ತಿರ್ಕಟ್ಟಾಯಿತು.
ಹ್ಞೂ. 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 <laughs> ಹಾಂ.
ಹಂಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಂ ಹಾಂ
ಹೌದು.
ಹಾಂ ಆಯ್ತು.